Hello everyone, welcome to this side. So welcome to all for this video and uh, very important. ಯಾಕಪ್ಪ ಅಂತಂದ್ರೆ so many people search search for online Google. ಎಷ್ಟು ಅಂದರೆ eighty five to ninety percentage people ಇವಾಗ ಸ್ಟೂಡೆಂಟ್ ಅವರು ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಎಲ್ಲರೂ ಕೂಡ ಆನ್ಲೈನ್ ವರ್ಕ್ ಫ್ರಮ್ ಹೋಮ್ ಅನ್ನು ಸರ್ಚ್ ಮಾಡ್ತಿದ್ದಾರೆ. ಕಾಂಪಿಟೇಷನ್ ತುಂಬ ಜಾಸ್ತಿ ಆಗ್ತಿದೆ. ಹೋಗ್ತಾ ಹೋಗ್ತಾ ಕಾಂಪಿಟೇಷನ್ ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಮಾತ್ರ ಗೌರ್ಮೆಂಟ್ ಕಡೆಯಿಂದ ಜಾಬನ್ನು ರಿಕ್ವೈರ್ಮೆಂಟ್ ಮಾಡ್ತಾರೆ. All about any one degree, any one education field, cate all about category, but totally twenty five lakhs together job announced by government in Government of India. But ಕರ್ನಾಟಕದ, ನಾವು ಇಡೀ ದೇಶದ ಮಾತಾಡೋದು ಬೇಡ, ಓನ್ಲಿ ಫಾರ್ ಕರ್ನಾಟಕ. ಕರ್ನಾಟಕ ರಾಜ್ಯದಲ್ಲಿ ಸೋ ಮನಿ ಎಷ್ಟು ವರ್ಷ, ಒಂದು ವರ್ಷಕ್ಕೆ ಎಷ್ಟು ಪೀಪಲ್ನ ಪಾಸ್ಔಟ್ ಆಗ್ಬೋದು ನಿಮ್ಮ ಪ್ರಕಾರ? ಒಂದು ಸಿಟಿಲಿ ನೋಡಿದ್ರೆ ಲೆಕ್ಕಕ್ಕಿಲ್ಲ ಅಷ್ಟೊಂದು ಕಾಲೇಜ್ಗಳು, ಸ್ಕೂಲ್ಗಳು ಅವೈಲೇಬಲ್ ಇದಾವೆ. ಇವಾಗ ಒಂದು ಸ್ಕೂಲಿಂದ may be one hundred people ಹಿಡಿದ್ರೆ ಆಲ್ ಅಬೌಟ್ ಕರ್ನಾಟಕದಲ್ಲಿ ಎಷ್ಟಿದೆ? ಆಲ್ ಕ್ಯಾಟಗರಿ ಒಂದು ಬಿ ಎ ಆಯಿತು, ಬಿ ಕಾಮ್ ಆಯಿತು, ಬಿ ಎಸ್ ಸಿ ಆಯಿತು, ಎಮ್ ಸಿ ಎ ಆಯಿತು, ಬಿ ಸಿ ಎ ಆಯಿತು, ಬಿ ಬಿ ಎ ಆಯಿತು, ಎಮ್ ಕಾಮ್ ಆಯಿತು, ಎಮ್ ಬಿ ಎ ಆಯಿತು, master degrees to all any one people. ನೋಡಿ, ಯಾವುದೋ ಒಂದು ಪೋಸ್ಟ್ ಅಪ್ಲೈ ಆದರೆ, ರಿಕ್ವೈರ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿಬಿಟ್ರೆ, ಎನಿ ಒನ್ ಕ್ಯಾಟಗರಿ ಜಾಬ್ ಅದನ್ನು ಅನೌನ್ಸ್ಮೆಂಟ್ ಮಾಡಿಬಿಟ್ರೆ, ಅದು ಏನಾದರೂ ಒಂದು ಥೌಸಂಡ್ಸ್ ಹುದ್ದೆಗಳು ಮಾತ್ರ ಅವೈಲೇಬಲ್ ಇದ್ದರೆ ಅದಕ್ಕೊಂದು ಲಕ್ಷಾನುಗಟ್ಟಲೆ ಜನಗಳು ಅಪ್ಲೈ ಮಾಡ್ತಾರೆ. Why why to need so many ಪೀಪಲ್ಗಳಿಗೆ ತುಂಬ ನೀಡಿದೆ ವರ್ಕ್ ಬಗ್ಗೆ. ಅದೇ ಜನಗಳಿಗೆ ಏನಾಗ್ತಿದೆ ಇವಾಗ, ಅವ- ಅದನ್ನು ಜಾಸ್ತಿ ಕಾಂಪಿಟೇಷನ್ ತುಂಬ ಜಾಸ್ತಿ ಆಗಿಬಿಟ್ಟೈತೆ. ಒನ್ ಥೌಸಂಡ್ ಪೀಪಲ್ಗೆ ಒನ್ ಲ್ಯಾಕ್ ಟುಗೆದರ್ ಪೀಪಲ್ನ ಅಪ್ಲೈ ಮಾಡಿರ್ತಾರೆ. ಅದೇ ಅದ್ರ ಒಂದು ಒನ್ ತೌಸಂಡ್ ಪೀಪಲ್ ನಾವು ಹಿಂಗೆ ಸೆಲೆಕ್ಷನ್ ಆಗ್ಬೋದು, ಕಾಂಪಿಟೇಷನ್ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದೇ ಒಂದು ಕಾಂಪಿಟೇಷನ್ಗೆ ಪೀಪಲ್ ಅವರು ಇವತ್ತು online work from home, part time work, ಅಜೆ official work ಸರ್ಚನ್ನು ಮಾಡ್ತಿದ್ದವ್ರೆ. ತಾವು ಬೇಕಾದಂದರೆ ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಸರ್ಚ್ ಮಾಡ್ಕೊಂಡು ನೋಡ್ಬೋದು. ಸೊ ಎಷ್ಟು ಪೀಪಲ್ ಅವರು ಸರ್ಚ್ ಮಾಡ್ತಾ ಇದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಇವಾಗ ಕರ್ನಾಟಕದಲ್ಲಿ ಸೋ ಮನಿ ಇವಾಗ ಆನ್ಲೈನಲ್ಲಿ ಬೇರೆ ದುಡ್ಡು ವಂಚನೆ ಮಾಡೋಕ್ಕೆ ಒಂದು ನಂಬರ್ ಆಗಿಬಿಟ್ಟೈತೆ. ಯಾವಾಗಿಂದ ಡಿಜಿಟಲ್ ಮಾರ್ಕೆಟಿಂಗ್ ಬಂದ್ಬಿಟ್ಟೈತೋ, ಆನ್ಲೈನ್ ಮಾರ್ಕೆಟಿಂಗ್ ಬಂದ್ಬಿಟ್ಟಾಯ್ತೋ, ಯಾವಾಗ ಡಿಜಿಟಲಲ್ಲಿ ಇಂಪ್ರೂವ್ಮೆಂಟ್ ಆಗಿದೆಯೋ, ಯಾವಾಗಿಂದ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆಯೋ, ಅವಾಗಿಂದ ಇದಾವೆ ಲೀಗಲ್ ಪ್ಲಾಟ್ಫಾರ್ಮ್ಗಳು, ಇಲ್ಲ ಅಂತಲ್ಲ. ಬಟ್ ಜನಗಳನ್ನ ಯಾಮಾರಿಸಿ ದುಡ್ಡು ವಂಚನೆ ಮಾಡೋಕ್ಕೆ ಫಸ್ಟ್ ಒನ್ ಆಗಿದ್ದಾರೆ. ಇವಾಗ ನಾನೆಲ್ಲ ಕುತ್ಕೊಂಡು ನಿಮಗೆ ಹೇಳ್ಬೋದು. ನಾವು ನಾನು ನಿಮಗೆ ಎಲ್ಲಿ ನಾನು ನಿಮಗೆ ಇಲ್ಲಿ ಕುತ್ಕೊಂಡು ಎಲ್ಲಾದರೂ ಏನಾದರೂ ಹೇಳ್ಬೋದು, ಏನಾದರೂ ಕತ್ತೆ ಕಟ್ಟಿ ನಿಮ್ಮ ಹತ್ರ ನಾನು ದುಡ್ಡು ತಗೊಬೋದು. ಇದು ಕೆಲಸ ಮಾಡ್ತಾವ್ರೆ.
ಈ ಕೆಲಸ ಮಾಡಿಕೊಂಡು ಎಷ್ಟು ಜನಗಳ ಕಡೆಯಿಂದ ದುಡ್ಡನ್ನು ವಂಚನೆ ಮಾಡ್ತವ್ರೆ. ಸೊ ಅದಕ್ಕೋಸ್ಕರ ನಾನು ಹೇಳೋದು ಎಲ್ಲರಿಗೂ ರಿಕ್ವೆಸ್ಟ್ ಟು ಆಲ್, ಎಲ್ಲರಿಗೂ ನೀಡಿದೆ, not A for work ನೀಡಿಲ್ಲ, ದುಡ್ಡು ಮನಿ ನೀಡಿರೋದು, ಎಲ್ಲರಿಗೆ ಮನಿ ನೀಡಿದೆ. ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಎಸ್ ಎಲ್ ಸಿ ಆದರೆ ನನಗೆ ವರ್ಕ್ ಬೇಕು ಫಸ್ಟು, ಎಜುಕೇಷನ್ ಹೋಗಲಿ, ಏನೋ ಶ್ರೀಮಂತರ ಪೀಪಲು ಅಷ್ಟು medium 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 class people ಅವರು ಕಂಟಿನ್ಯೂ ಕಾಲೇಜ್ ಮಾಡ್ಬೋದು, ಫುಲ್ ಟೈಮ್ ಕಾಲೇಜನ್ನು ಮಾಡ್ಬೋದು. ಬಟ್ ಸೋ ಮೆನಿ ಪೀಪಲ್ಸ್ ಬಡವರ ಲೈಫಲ್ಲಿ ಇದು ಘಟನೆ ಆಗ್ತಾ ಇದೆ. ಎಸ್ ಎಲ್ ಸಿ ಆದರೆ ನಾನೇನು ವರ್ಕ್ ಮಾಡಬೇಕಲ್ಲ, ನನ್ನ ಕಮ್ ಫ್ಯಾಮಿಲಿಗೆ ಏನೋ ಸಪೋರ್ಟ್ ಮಾಡಬೇಕಲ್ಲ ಅಂಥ ಪೀಪಲ್ ಅವರಿಗೆ ತುಂಬ ನೀಡಿರುವಂಥ ಮನಿ. ಅದೇ ಒಂದು ಮನಿ ನೀ ಮನಿ ಒಂದು ಆಸೆಗೋಸ್ಕರ ಇವಾಗ ಯಾವನೋ ಒಬ್ಬ ಆನ್ಲೈನಲ್ಲಿ ಹೇಳ್ತಿರ್ತಾನೆ, ನೀವು ಯಾಡ್ ಯಾಡ್ಗಳು ನೋಡ್ತಿರ್ತೀರಾ, ನೀವು ಇಲ್ಲಿ ವರ್ಕ್ ಮಾಡಿದರೆ ಇಷ್ಟೆಲ್ಲ ತಗೋಬಹುದು. ಇದ್ದಾವೆ ಜೆನ್ಯೂನ್ ಕಂಪ್ನಿಗಳಿದ್ದಾವೆ, ಜಾಸ್ತಿ ಜಾಸ್ತಿ ಅಂತಂದರೆ ಫ್ರಾಡ್ ಮಾಡುವಂಥ ಜನಗಳೇ ಜಾಸ್ತಿ. ಜೆನ್ಯೂನ್ ಕಂಪ್ನಿನ ಸರ್ಚ್ ಮಾಡ್ಕೊಳ್ರಿ, ಒಳ್ಳೆ ಒಳ್ಳೆ ಇನ್ಕಮನ್ನು ಪೊಟೆನ್ಷಿಯಲ್ ಲೈಫನ್ನ ಲೀಡ್ ಮಾಡ್ಬೋದು ನೀವು. ನೋಡಿ, ಶ್ರೀಮಂತ ಆಗೋಕ್ಕೆ ಭಗವಂತ ಶ್ರೀಮಂತರಿಗೆ ಚಾನ್ಸ್ ಕೊಡಲ್ಲ, ಅವಕಾಶಗಳನ್ನ ಕೊಡಲ್ಲ, ಬಡವರಿಗೆ ಮಾತ್ರ ಕೊಡೋದು. ಯಾಕೆ ಅದು ತಿಳ್ಕೊ, ಅದು ಬೇಕಂತಂದರೆ ನೀವು ಕಮೆಂಟ್ ಮಾಡಿ, ಸರಿನಾ? ಸೊ ನಾನು ಈ ವಿಡಿಯೋ ಉದ್ದೇಶ ಏನಂತ ಹೇಳೋದೇನಂತಂದರೆ, ನೀವು ಕೂಡ ವರ್ಕ್ ಮಾಡಬೇಕು ಅಂತ ಸರ್ಚ್ ಮಾಡ್ತಾ ಇದ್ದೀರಾ, part time work from home, online work, ಯಾಕೆ ನೀವು ಪೊಟೆನ್ಷಿಯಲ್ ಆಗಿ ಮಂತ್ಲಿ ಮಂತ್ಲಿ ಏನಾದರೂ ಇಪ್ಪತ್ತರಿಂದ ಮೂವತ್ತು ಸಾವಿರ ಅರ್ನ್ ಮಾಡಬೇಕು. ಇವಾಗ ನೋಡಿ, ನಾನು ಹೇಳೋದು ನಿಮಗೆ ಸುಳ್ಳು ಅನ್ಸುತ್ತೆ, ಬಟ್ ಸೋಷಿಯಲ್ ಮೀಡಿಯಾದಿಂದ ನಾವು ಮಂತ್ಲಿ ಒನ್ ಲ್ಯಾಕ್ ಟುಗೆದರ್ ಇನ್ಕಮನ್ನು ಅರ್ನ್ ಮಾಡ್ಬೋದು. ಬಟ್ ಅದನ್ನು ಕಲಿಬೇಕು. I am learning for I am learning for it. ನಾನು ಇವಾಗ ಕಲಿತಿದ್ದೀನಿ. ಸೊ ನಾನು ಕೂಡ ನ್ಯಾಷನಲ್ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾ ಇರೋದು ಇವಾಗ ಪ್ರೆಸೆಂಟ್ಲಿ. ನ್ಯಾಷನಲ್ ಪ್ರಾಜೆಕ್ಟ್ ಅಂತಂದ್ರೆ ಏನು, ಅಷ್ಟೊಂದು ಹೈ ರಿಸ್ಕ್ ಕೂಡ ಇಲ್ಲ. ಇವಾಗ ನೋಡಿ, ನಾವೇನೋ ದುಡ್ಡು ಅರ್ನ್ ಮಾಡಬೇಕು, ನಾವೇನು ಕೆಲಸನ ಸಾರಿ ನಮಗೆ ಏನು ಮನಿ ನೀಡಿದೆ, ನಮಗೇನು ಡ್ರೀಮ್ಸ್ಗಳನ್ನ ಅಚೀವ್ಮೆಂಟ್ ಮಾಡಬೇಕಪ್ಪ ಅಂತಂದ್ರೆ ನಾವೇನು ಮಾಡ್ತೀವಿ ಅಂತಂದು ಗೊತ್ತಾ, ಏನು ಕೆಲಸ ಮಾಡಿಕೊಂಡು ದುಡ್ಡನ್ನು ಅರ್ನ್ ಮಾಡ್ತೀವಿ. ಇಂಪಾರ್ಟೆಂಟ್ ಇರೋದು ನಮಗೆ ಡ್ರೀಮ್. ನಾವು ಡ್ರೀಮನ್ನು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ನಾವು ಕೆಲಸ ಮಾಡಬೇಕು. ಕೆಲಸ ಮಾಡ್ಬೇಕಂದ್ರೆ ನಾವು ಫಸ್ಟು ಕಲಿಬೇಕು. You also learn first. ಕಲತ್ರೆ ಮಾತ್ರ ನೀವು ಮುಂದೆ ಮೂವ್ ಅಪ್ ಆಗೋದು. ಕಲಿ ಲರ್ನೇ ಮಾಡಲಿಲ್ಲ ಅಂತಂದ್ರೆ ಮೂವ್ ಅಪ್ ಆಗ ಮಾಡೋಕ್ಕೆ ಆಗತ್ತಾ? ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಸೋಷಿಯಲ್ ಮೀಡಿಯಾ ತುಂಬ ಇಂಪ್ರೂವ್ಮೆಂಟ್ ಆಗ್ತಿದೆ. ಬರ್ತಾ ಬರ್ತಾ ಎಲ್ಲ ಟೆಕ್ನಾಲಜಿಗಳಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಅದು ಕನ್ವರ್ಟ್ ಆಗ್ತಿದ್ದಾವೆ. ಅದೇ ಟೆಕ್ನಾಲಜಿನ ನೀವು ಕೂಡ ಯೂಸ್ ಮಾಡಿಕೊಂಡು, ನೀವು ಕೂಡ ಅದು ಹೆಂಗೆ ಯೂಸ್ ಮಾಡಬೇಕಪ್ಪ ಅನ್ನೋದನ್ನು ಕಲಿ ಕಲ್ಕೊಂಡು ನೋಡಿ, ಲರ್ನ್ ಪ್ಲಸ್ ಅರ್ನ್, ನಿಮಗೆ ಇಲ್ಲಿ ಕಲಿಕೆ ಕೂಡ ಸಿಗುತ್ತೆ, ವಿತ್ ನಿಮಗೆ ಅರ್ನಿಂಗ್ ಮಾಡೋಕೆ ಕೂಡ ಸಿಗುತ್ತೆ. ನೋಡಿ, ಜೀವನದಲ್ಲಿ ಒಂದು ಮಾತು ಹೇಳಿದ್ದಾರೆ, ಗಾದೆ ಮಾತು, first you learn, after you after automatically L Minus you you will start the earning. ನಿಮ್ಮ ಲೈಫಲ್ಲಿ ಫಸ್ಟು ನಿಮಗೆ ಲರ್ನಿಂಗ್ ಇಂಪಾರ್ಟೆಂಟ್ ಇದೆ. ಅದು ಹೋಗ್ತಾ ಹೋಗ್ತಾ ಎಲ್ ಮೈನಸ್ ಆಗ್ತಾ ಹೋಗ್ತಾ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟಪ್ ಆಗುತ್ತೆ. ಸೋ ಮೆನಿ ಪೀಪಲ್ ಅವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡೋದಿದೆ ನೋಡಿ, ನೀವು ಬಂದ ತಕ್ಷಣ ನನಗೆ ದುಡ್ಡೇ ಬೇಕು ಅಂತ ದುಡ್ಡೇ ಬೇಕು ಅಂದವನು ಎಂದಿಗೂ ಜೀವನದಲ್ಲಿ ಸಕ್ಸಸ್ಫುಲ್ ಆಗಿಲ್ಲ. ಏನೋ ನಿಮ್ಮ ಡ್ರೀಮ್ಸ್, ಏನೋ ನೀವು ಕಲಿಬೇಕು, ಏನೋ ನಾನು ಕೂಡ ಟೈಮನ್ನು ಸ್ಪೆಂಡ್ ಮಾಡಬೇಕು ಅನ್ನೋನಿದ್ರೆ ಕನೆಕ್ಟ್ ಆಗಿ. I am definitely genuine company produ provide ಮಾಡ್ತೀನಿ. ಆ ಕಂಪ್ನಿಯಲ್ಲಿ ಫಸ್ಟ್ ಆಫ್ ಆಲ್ ತಿಳ್ಕೊಳ್ರಿ, ಫ್ರೀ ಆಫ್ ಕಾಸ್ಟ್ಲಿ ಇದೇ ಬ್ರ್ಯಾಂಡೆಡ್ ಕಂಪ್ನಿ. ಇದು ಆಗ್ತಾರಂಥ ಸ್ವಲ್ಪ ದಿನಗಳಲ್ಲೇ ಏನೇನೋ ಅಚೀವ್ಮೆಂಟ್ ಮಾಡಿದೆ ಸೋ ಮೆನಿ ಪೀಪಲ್. ಇವಾಗ ನೋಡಿ, ನನ್ನ ಜೀವನ ಚೇಂಜ್ ಆಗಿಲ್ಲ ಅಂತ ನಾನು ಆಗಲ್ಲ ಅಂತ ನಾನು ಹೇಳಲ್ಲ, ಬಟ್ ಸೋ ಮೆನಿ ಪೀಪಲ್ ಅವರು ಕೂಡ ಇಲ್ಲಿ ಈ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾವ್ರೆ. ಈ ಪ್ರಾಜೆಕ್ಟಿಂದ ಲ್ಯಾಕ್ ಟುಗೆದರ್ ಇನ್ಕಮ್ ತಗೊಂತವ್ರೆ, ಲೈಫನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ, ಲೈಫನ್ನು ಪೊಟೆನ್ಷಿಯಲ್ ಆಗಿ ಲೀಡ್ ಮಾಡ್ತಾವ್ರೆ. ಬಟ್ ನಾವ್ಯಾಕೆ ಆಗಲ್ಲ? ಗಾದೆ ಮಾತು ಕೇಳಿರ್ಬೋದಲ್ಲ ನೀವು ಊರಲ್ಲಿ, ಅವನು ಮಾಡ್ತಿದ್ದಾರೆ ನಾನು ಯಾಕೆ ಮಾಡಬಾರ್ದು? ಸೋ ಮೆನಿ ಪೀಪಲ್ ಜಾಬ್ ಯಾಕೆ ಇಷ್ಟಪಡೋದು ಗೊತ್ತಾ? ಇವಾಗ ನೋಡಿ, ಒಬ್ಬ ಪೀಪಲ್ ನಮ್ಮ ಊರಲ್ಲಿ ಅವನು ಒಬ್ಬ ಜಾಬ್ ಹೋಲ್ಡರ್ ಆಗಿರ್ತಾನೆ, ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ತಾನೆ. ಒಂದೊಂದು ಲೈಫು ಇ ಎಮ್ I ಥರನೇ, ಬಟ್ ನಮಗೂ ಗೊತ್ತು ಸಿಚುವೇಶನ್ಸ್. ಬಟ್ ಅವನೇನೋ ಊರು ಬಿಟ್ಟು ಹೋಗಿರ್ತಾನೆ, ಅಷ್ಟೊಂದು ಸ್ವಲ್ಪ ವ್ಯಾಲ್ಯೂ ಇರುತ್ತೆ, ಓನ್ಲಿ ಫಾರ್ ಅದೇ ಫೀಲ್ಡಲ್ಲಿ ವ್ಯಾಲ್ಯೂ ಇರೋದು ಅವನಿಗೆ, ರೈಟ್? ಅದೇ ಒಂದು ಪೊಟೆನ್ಷಿಯಲ್ ಲೈಫ್ ಸ್ಯಾಟಿಸ್ಫೈಡ್ ಇರೋವಂಥ, not a satisfied but potential, ನಾನು ಆರಾಮಾಗಿ ಇರ್ಬೋದಲ್ಲ ಇವಾಗ, ನಾನು ಇಷ್ಟು ಆಸೆಗಿದ್ದಷ್ಟು ಕಾಲು ಚಾಚಬೇಕು ಅನ್ನೋನು ಜಾಬ್ ಮಾಡ್ಕೊಳ್ಳಿ. ಏನೋ ಮೂವತ್ತು ಸಾವಿರ ಸ್ಯಾಲ್ರಿ ಸಿಗತ್ತಪ್ಪ, ಮೂವತ್ತು ಸಾವಿರದಲ್ಲಿ ಎಷ್ಟು ಖರ್ಚಾಗುತ್ತೆ, ನಾವು ಹೊರಗಡೆ ಹೋಗಿದ್ದಿರ್ತೀವಿ, ರೂಮ್ ಬಾಡಿಗೆ, ಮನೆ ಬಾಡಿಗೆ ಆಗುತ್ತೆ, ಅದರಲ್ಲಿ ಕರೆಂಟ್ ಬಿಲ್ ಆಗುತ್ತೆ, ನೀರಿನ ಬಿಲ್ ಆಗುತ್ತೆ, ಹಿಂಗೆ ಹಿಂಗೆ ಫ್ಯಾಮಿಲಿ ಖರ್ಚಿಂಗ್ ಆಗುತ್ತೆ, ಏನು ಉಳಿಯುತ್ತೆ? Not a for saving money in job. ಲಾಸ್ಟಿಗೆ ಬರ್ಬೋದಪ್ಪ in thirty to forty lakhs in your P F account, P F money amount. So business ಅಲ್ಲಿ you are unlimited potential life lead ಮಾಡ್ಬೋದು. You can understand. ನೀವೇನಾದ್ರೂ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನೀವು ಕೂಡ ಕಲಿಬೇಕು ಅನ್ಕೊಂಡ್ರೆ, ಲರ್ನ್ ಮಾಡ್ತೀನಿ ಕೂಡ ಅರ್ನ್ ಮಾಡೋನು ನನಗೆ ಕನೆಕ್ಟ್ ಆಗ್ರಿ. ಇರುವಂಥ ಕೆಳಗಡೆ ನಂಬರ್ಗೆ ಕಮೆಂಟ್ ಮಾಡಿ, ಸಾರಿ ಮೆಸೇಜ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್, ಸಾರಿ ಫಾರ್ ನಾನು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ. ಸೊ ನೀವು ಆಲ್ಸೋ ಫಾಲೋ ಮಾಡಿ, ಫಾಲೋ ಮಾಡಿಕೊಂಡು ನನಗೆ ಕಾಂಟ್ಯಾಕ್ಟ್ ಮಾಡಿ. I will connect with you, right? So ಈ ಪ್ರಾಜೆಕ್ಟ್ ನೀವು ಕೂಡ ನ್ಯಾಷನಲ್ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಬೇಕು, is A ಲೀಗಲಿಟಿ ಮಾಡಿ. All the best. So ಸ್ವಲ್ಪ ನನ್ನ ಜೊತೆ ಎಲ್ಲರೂ ಕನೆಕ್ಟ್ ಆಗಿ ಅಂತ ನಾನು ವಿಡಿಯೋ ಉದ್ದೇಶ ಮಾಡ್ತಿಲ್ಲ. ಸೋ ಮೆನಿ ಪೀಪಲ್ಗಳು ಸರ್ಚ್ ಮಾಡ್ತಾರೆ online work from home, part time work, ಅವ್ರಿಗೆ ಆಗ್ತಾ ಇರುವಂಥ ಅನ್ಯಾಯಕ್ಕೋಸ್ಕರನೇ ಈ ರೀತಿ ಎಲ್ಲರೂ ಕೂಡ ಮೋಸ ಹೋಗಬೇಡಿ. ಹೇಳೋರು ತುಂಬ ಜನ ಇದ್ದಾರೆ ಸರ್, ಯಾರು ಮಾಡ್ತಾರೆ, ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ, ಅದರ ಮೇಲೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ only for motivations, not a for legality. ಅದರಲ್ಲಿ ಒಂದು ಚೂರು ಲೀಗಲಿಟಿ ಹೇಳೋರಿಲ್ಲ.
ಅದನ್ನ ಓಕೆ, ನಿಮಗೆ ಯಾವ ಅಡ್ವರ್ಟೈಸ್ಮೆಂಟ್ ಶೋ ಆಗ್ತಿದೆ ಅದು ನೋಡಿದ್ರೆ, ನೀವು ಅಪ್ಲೈ ಮಾಡಿದ್ರೆ okay, you can first ತಿಳ್ಕೊಡ್ರಿ, ಅದ್ರ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ, ಫುಲ್ ಕ್ಲಿಯರಿಟಿ. ಇವಾಗ ನೋಡ್ರಿ, ಎನಿ ಒಂದು ಒಂದು ಚಿಕ್ಕ ಪ್ರಾಡಕ್ಟ್ ಬಗ್ಗೆ ನೀವು Search ಮಾಡಿದ್ರೆ ಸಿಗತ್ತೆ ನಿಮಗೆ, ಅಂತ ಒಂದು ಜೆನ್ಯೂನ್ ಕಂಪ್ನಿಗಳ ಬಗ್ಗೆ ಸಿಗಲ್ವಾ? Right, thank you so much to all. So video ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. Work From Home ಏನಾದ್ರು Search ಮಾಡ್ತಿದ್ರೆ, part time work from home search ಮಾಡ್ತಾ ಇದ್ರೆ, online work work search ಮಾಡ್ತಾ ಇದ್ದಾರೆ, ನಾವು ಕೂಡ ಕಾಲೇಜ್ ಕಲಿತಾ ಕೊಡ್ತಾ ಕೂಡ ಒಂದು ಪೊಟೆನ್ಷಿಯಲ್ ಲೈಫ್ ಅನ್ನು ಲೀಡ್ ಮಾಡಬೇಕು ಅನ್ನೋರಾಗಿದ್ರೆ, you also connect with you. I am telling for information more than you, right? So only for ನನಗೆ ನೀಡ್ ಇರೋದು ಇವಾಗ five people only for this project connected ಮಾಡೋಕ್ಕೆ. ನಾನು ಈ ಪ್ರಾಜೆಕ್ಟ್ ನ್ಯಾಷನಲ್ ಪ್ರಾಜೆಕ್ಟಲ್ಲಿ ನನಗೆ ಬೇಕಾಗಿರುವಂಥ four peop sorry five people only for, ಯಾಕೆ ಅಂತಂದರೆ ಇಂಪ್ರೂವ್ಮೆಂಟ್ ಟೆಕ್ನಾಲಜಿ ಮಾಡೋಕ್ಕೆ, ನಮ್ಮ ಕರ್ನಾಟಕದಲ್ಲಿ ಲೀಡ್ ಮಾಡೋಕ್ಕೆ ನಮ್ಮ ನ್ಯಾಷನಲ್ ಪ್ರಾಜೆಕ್ಟಲ್ಲಿ ಫೈವ್ ಪೀಪಲ್ ಬೇಕಾಗಿದ್ದಾರೆ, right? You also interested, D M on WhatsApp, okay, D M on Instagram. Thank you so much to all. ನಾನು ಸಿಗ್ತೀನಿ ನಿಮಗೆ ಲೈವಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್, ಬಡಾ ಖೇಲ್ತೆ ಟಿಲ್ ಡಾ. ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳ್ರಿ, ರಾಧೇ ರಾಧೆ.